ಗುರುಜಿ, ಇನ್ನು ಸಂಕ್ರಾಂತಿಯಂದು ಸೂರ್ಯನ ಪಥ ಬದಲಾಗತ್ತೆ ಅಂತ ಹೇಳ್ತಾರೆ, ಅದೇನಾದರೂ ರಾಶಿಗಳ ಮೇಲೆ ಪ್ರಭಾವ ಬೀರಬಹುದಾ?
ವಿಶೇಷವಾಗಿ ಈ ಉತ್ತರಾಯಣದ ಪ್ರಥಮ ದಿನದಿಂದ ನಮಗೆ ರಾಶಿ ನಕ್ಷತ್ರಗಳಲ್ಲಿ ಪಂಚಾಂಗದ ಅಧಿಪತಿ ಮೇರೆಗೆ ರಾಶಿಗಳಿಗೆ ಅಂತಂದರೆ ವಿಶೇಷವಾಗಿ ಮೇಷರಾಶಿಯವರೆಗೂ ಮತ್ತು ಮಕರ ರಾಶಿಯವರೆಗೂ, ಮೀನ ರಾಶಿಯವರೆಗೂ, ಸಿಂಹ ರಾಶಿಯವರೆಗೂ ಮತ್ತು ಕರ್ಕಟಕ ರಾಶಿಯವರೆಗೂ ವಿಶೇಷವಾಗಿ ನಮಗೆ ಈ ಉತ್ತರಾಯಣ ಕಾಲದಿಂದ ಅಂದರೆ ಸಂಕ್ರಾಂತಿ ದಿನದಿಂದ ಈ ದಿನದಿಂದ ವರ್ಷ ಪೂರ್ತಿವರೆಗೂ ಕೂಡ ಯಾವುದೇ ರೀತಿಯ ಅವಘಡಗಳು ಇಲ್ಲದಿರನೆ ಸಂಕ್ರಾಂತಿಯ ವಿಶೇಷತೆಗಳನ್ನು ತಿಳಿದುಕೊಂಡು ನದಿ ಸ್ನಾನ ಅನ್ನುವಂಥದ್ದು ಮಾಡಿ ಇದನ್ನು ಸೂರ್ಯನಿಗೆ ಆರ್ಘ್ಯ ಅನ್ನುವಂಥದ್ದು ನೀರಿನ ಮುಖಾಂತರದಿಂದ ಆರ್ಘ್ಯ ಅನ್ನುವಂಥದ್ದು ಬಿಟ್ಟು ಮಾಡಿದಾಗ ಈ ರಾಶಿಯ ವಿಶೇಷತೆಗಳು ಮೇಷರಾಶಿಯವರಿಗೆ, ಕರ್ಕಟಕ ರಾಶಿಯವರಿಗೆ, ಸಿಂಹ ರಾಶಿ, ತುಲಾ ರಾಶಿ ಮತ್ತು ಮಕರ ರಾಶಿ ಮತ್ತು ಕುಂಭ ರಾಶಿಯವರಿಗೆ, ಅದರಲ್ಲೂ ವಿಶೇಷವಾಗಿ ಈ ದಿನದಿಂದ ಮಕರ ರಾಶಿಯವರಿಗೆ ಅಷ್ಟೈಶ್ವರ್ಯಗಳು ಕೂಡ ದಕ್ಕುತ್ತವೆ ಅನ್ನುವಂಥದ್ದು ಪದ್ಧತಿ ಮೊದಲಿನಿಂದನೂ ಕೂಡ ಪಂಚಾಂಗ ಅನ್ನುವಂಥದ್ದು ಹೇಳುತ್ತದೆ. ಈ ಮಕರ ರಾಶಿಯವರಿಗೆ ಹಣಕಾಸಿನಲ್ಲಿ ಮತ್ತು ವ್ಯವಹಾರದಲ್ಲಿ, ಸಂತಾನ ಭಾಗ್ಯದಲ್ಲಿ, ಕಂಕಣ ಭಾಗ್ಯದಲ್ಲಿ ಮತ್ತು ಲಕ್ಷ್ಮೀ ಕಟಾಕ್ಷ ಅನ್ನುವಂಥದ್ದು ಸೂರ್ಯನ ಮಹಾತ್ಮನಿಂದ ಈ ಮಕರ ರಾಶಿಯವರಿಗೆ ಮಕರ ಸಂಕ್ರಾಂತಿಯ ಹಬ್ಬದ ವಿಶೇಷದಿಂದ ಸಕ್ಸಸ್ಫುಲ್ ಅನ್ನುವಂಥದ್ದು ಕಂಡುಕೊಳ್ಳಬಹುದು.
ಓಕೆ ಗುರುಜಿ, ಇನ್ನು ಪ್ರತಿ ಹೊಸ ವರ್ಷ ಆರಂಭವಾದಾಗ ಈ ರೀತಿಯ ಸಂಪತ್ತನ್ನು ನಾವು ಗಳಿಸಬೇಕು, ಹೊಸದು ಏನೇನೋ ಒಂದು ಕನಸನ್ನ ಕಾಣ್ತಾ ಇರ್ತಾರೆ. ಹಾಗಾಗಿ ಅವರ ಒಂದು ಆಸೆ ಈಡೇರಿಕೆಗೆ ಯಾವ ರೀತಿಯ ಪೂಜೆಯನ್ನ ಮಾಡಬೇಕಾಗತ್ತೆ, ಪೂಜೆಯ ಕ್ರಮಗಳು ಯಾವ ರೀತಿ ಇದೆ?
ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಮಾಡಲೇಬೇಕಾದಂತಹ ಈ ಏನು ಆರು ರಾಶಿಗಳು ಹೇಳಿದ್ವೋ ಈ ಆರು ರಾಶಿಗಳವರೆಗೂ ಕೂಡ ಅನ್ವಯಿಸುತ್ತೆ ತುಂಬ ವಿಶೇಷವಾಗಿ. ಮತ್ತು ಎಲ್ಲ ಸನಾತನ ಧರ್ಮದ ಹಿಂದೂ ಧರ್ಮದವರೆಗೆ ವಿಶೇಷವಾಗಿ ನದಿ ಸ್ನಾನ ಅನ್ನುವಂಥದ್ದು ಈ ದಿನ ಮಾಡಲೇಬೇಕಾದಂತಹ ಮುಖ್ಯವಾದ ಪ್ರಾಮುಖ್ಯತೆಯನ್ನು ಕೊಡಬೇಕು. ಮತ್ತು ಸೂರ್ಯನ ನಮಸ್ಕಾರ ಅನ್ನುವಂಥದ್ದು ಮಾಡಬೇಕು. ಮತ್ತು ಸಾಧ್ಯವಾದಷ್ಟನ್ನು ಕೂಡ ಈ ದಿನ ಯಾರ ಹತ್ರನೂ ಕೂಡ ಸುಳ್ಳು ಅನ್ನುವಂಥದ್ದು ಮಾತನಾಡಬಾರ್ದು. ಎಷ್ಟು ನಿಜಾಂಶ ಅನ್ನುವಂಥದ್ರಲ್ಲಿ ನಾವು ಈ ದಿನ ಪರಿಪಾಲನೆ ಮಾಡ್ತೀವೋ ಸೂರ್ಯ ಭಗವಂತ ನಮ್ಮ ಜೀವನಕ್ಕೆ ಒಂದು ಉಜ್ವಲವಾದ ಭವಿಷ್ಯವನ್ನು, ಒಂದು ಹೊಸ ಕಾಂತಿಯನ್ನು ಕರುಣಿಸುತ್ತಾನೆ. ಒಂದು ಒಳ್ಳೆಯದು ಅನ್ನುವಂಥದ್ದು ಕೂಡ ಕಾಣಿಸುತ್ತೆ, ಆಗುತ್ತದೆ. ಮತ್ತು ಈ ದಿನ ರಾತ್ರಿ 8 ಗಂಟೆ ನಂತರ ಚಂದ್ರ ಮಹಾತ್ಮನ ದರ್ಶನದಿಂದ ನಮ್ಮ ಅಲ್ಲಿರುವಂತಹ ರಾತ್ರಿ ಹೊತ್ತು ನಿದ್ದೆಯಲ್ಲಿ ಆಗುವಂತಹ ಅಡಚಣೆಗಳನ್ನು ಕೂಡ ತಪ್ಪಿಸಬಹುದು. ಪ್ರಶಾಂತವಾದ ನೆಮ್ಮದಿಯಿಂದ ಜೀವನ ಸಾಗಿಸುವಂತಹ ವಿಶೇಷತೆ ಅನ್ನುವಂಥದ್ದು ಕೂಡ ಚಂದ್ರ ಮಹಾತ್ಮ. ಅಂದರೆ ಈ ಎರಡರಿಂದನೂ ಕೂಡ ಬೆಳಗಿನ ಸೂರ್ಯ ನಮಸ್ಕಾರ ಮತ್ತು ಸೂರ್ಯನಿಗೆ ಆರ್ಘ್ಯ ಬಿಡುವಂತಹ ನದಿ ಸ್ನಾನ ಮಾಡುವಂಥದ್ದು, ರಾತ್ರಿಯ ವೇಳೆ ಚಂದ್ರನ ದರ್ಶನದಿಂದ ನಮ್ಮ ಮನಸ್ಸಿನ ಸ್ಥಿತಿಗತಿಗಳನ್ನು ಎಲ್ಲ ಥರದಲ್ಲೂ ಕೂಡ ಒಂದು ಶಾಂತಿಯುತವಾದ ಜೀವನವನ್ನು ನಡೆಸಿಕೊಡುವುದಕ್ಕೆ ಸೂರ್ಯ ಮತ್ತು ಚಂದ್ರ ಮಹಾತ್ಮ ಈ ಉತ್ತರಾಯಣ ಕಾಲದ ಪ್ರಥಮ ದಿನವಾದ ಸಂಕ್ರಾಂತಿ ದಿನದಿಂದ ನಮಗೆ ಪ್ರಾಪ್ತಿಯನ್ನು ನೀಡುತ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.